ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವ ರೀತಿ ಈ ಮಲ್ಲಿಗೆ ಗಿಡವನ್ನು ತುಂಬ ಗಿಡಗಳನ್ನು ಮಾಡಿಕೊಳ್ಳುವಂಥದ್ದು, ಗಿಡವನ್ನು ಯಾವ ರೀತಿ ಜೀವ ಭರಿಸುವಂಥದ್ದು, ಗಿಡವನ್ನು ಯಾವ ರೀತಿ ಅದನ್ನು ಬೆಳೆಸಬೇಕು, ಇನ್ನೂ ಹೆಚ್ಚಿನ ಗಿಡ ಮಾಡಲಿಕ್ಕೆ ಯಾವ ರೀತಿ ಅದನ್ನು ನೆಡಬೇಕು ಎನ್ನುವಂಥದ್ದನ್ನು ನಿಮಗೆ ತೋರಿಸ್ತೇನೆ. ತುಂಬ ಸಲ ಈ ಮಲ್ಲಿಗೆ ಗಿಡ, ಈ ಮಲ್ಲಿಗೆ ಗೆಲ್ಲನ್ನು ನೆಟ್ಟಾಗ ಅದು ಸತ್ತೋಗ್ತದೆ, ಗಿಡ ಬರುವುದಿಲ್ಲ, ಅದಕ್ಕೆ ಜೀವ ಕೂಡ ಕೂಡ್ತಾ ಇಲ್ಲ, ಅದು ಬೇಗನೆ ಸತ್ತೋಗ್ತದೆ. ತುಂಬ ಸಲ ಇದು ಗಿಡನೇ ಬರುವುದಿಲ್ಲ. ತುಂಬ ಜನ ಕೂಡ ಹೇಳ್ತಾರೆ ಈ ಗಿಡ ಬೇಗ ಬದುಕುವುದಿಲ್ಲ ಅಂತ. ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಈ ಗಿಡವನ್ನು ಬದುಕಿಸಬೇಕು, ಯಾವ ರೀತಿ ಹೆಚ್ಚು ಗಿಡವನ್ನು ಮಾಡಿಕೊಳ್ಳುವಂಥದ್ದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಇವಾಗ ನೀವು ಒಂದು ಮಲ್ಲಿಗೆ ಆಗುವಂತಹ ಗಿಡವನ್ನು ತಗೊಳ್ಳಿ. ತುಂಬಾ ಮಲ್ಲಿಗೆ ಆಗುವಂತಹ ಗಿಡ ಕೂಡ ಆಗ್ಬೋದು. ಇದೀಗ ಮಂಗಳೂರು ಮಲ್ಲಿಗೆ, ಶಂಕರಪುರ ಪುರ ಮಲ್ಲಿಗೆ ಅಂತ ಕೂಡ ನಾವು ಹೇಳ್ತೇವೆ. ಈ ಮಂಗಳೂರು ಮಲ್ಲಿಗೆ ಇದು ವರ್ಷ ಪೂರ್ತಿ ಆಗುವಂತಹ ಮಲ್ಲಿಗೆ ಗಿಡ. ಇದರಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿವಸ ಕೂಡ ಮಲ್ಲಿಗೆ ಆಗ್ತಾನೆ ಇರ್ತದೆ. ಕೆಲವೊಂದು ಸಮಯದಲ್ಲಿ, ಕೆಲವೊಂದು ತಿಂಗಳು ಸ್ವಲ್ಪ ಕಡಿಮೆ ಮಲ್ಲಿಗೆ ಇರ್ತದೆ, ಇನ್ನು ಕೆಲವು ತಿಂಗಳುಗಳಲ್ಲಿ ತುಂಬಾ ಮಲ್ಲಿಗೆ ಮೊಗ್ಗುಗಳು ಬಿಡ್ತಾನೆ ಇರ್ತದೆ. ಅದು ಆ ಒಂದು ತಿಂಗಳಿಗೆ ಹವಾಮಾನಕ್ಕೆ ಯಾವ ರೀತಿ ಪರಿಸ್ಥಿತಿಗೆ ಒಗ್ಕೊಂಡಿದೆಯೋ ಅದೇ ರೀತಿಯಲ್ಲಿ ಮಲ್ಲಿಗೆ ಮೊಗ್ಗುಗಳು ಬಿಡ್ತಾನೆ ಇರ್ತದೆ. ಕೆಲವೊಂದು ತಿಂಗಳಲ್ಲಿ ಕಡಿಮೆ ಕೂಡ ಇರ್ಬೋದು, ಕೆಲವೊಂದು ತಿಂಗಳಲ್ಲಿ ತುಂಬಾ ಜಾಸ್ತಿ ಕೂಡ ಆಗ್ತಾನೆ ಇರ್ತದೆ. ಒಂದು ಈ ಮಲ್ಲಿಗೆ ಗಿಡವನ್ನು ನಾವೇನು ಮಾಡಬೇಕು ಅಂದರೆ, ಮೊದಲಿಗೆ ಈ ಗೆಲ್ಲನ್ನು ನೆಡಬೇಕಾದ್ರೆ ನೀವು ಬಲ್ ಬಲ್ತಂತಹ ಬೆಳೆದಂತಹ ಒಂದು ಗೆಲ್ಲನ್ನು ತಗೊಳ್ಳಿ, ಅಥವಾ ಯಾವುದೇ ಗೆಲ್ಲು ಕೂಡ ಆಗ್ಬೋದು. ನೀವು ಅದು ಯಾವ ರೀತಿ ಗಿಡ ಬರ್ತದೆ ಅಂತ ನೋಡ್ಕೊಂಡು ಕೂಡ ಮಾಡ್ಬೋದು. ಈ ಒಂದು ಗೆಲ್ಲಲ್ಲಿ ತುಂಬಾ ಮಲ್ಲಿಗೆ ಮೊಗ್ಗುಗಳಿದೆ. ನಾವೇನು ಮಾಡುವ ಅಂದರೆ ಈ ಈ ಗೆಲ್ಲನ್ನು ತಗೊಳ್ಳುವ. ನೋಡಿ, ಇಲ್ಲಿ ನಿಮಗೆ ತೋರಿಸ್ತೇನೆ. ಇಲ್ಲಿಂದ ನಾವು ಅದನ್ನು ಕಟ್ ಮಾಡಿ ತಗೊಳ್ಳುವ. ಯಾವುದೇ ಗೆಲ್ಲನ್ನು ಕೂಡ ನೀವು ತಗೊಳ್ಬೋದು. ಇಲ್ಲಿ ನಾನು ಈ ಒಂದು ಗೆಲ್ಲನ್ನು ತಗೊಂಡಿದ್ದೇನೆ. ಇನ್ನೊಂದು ಗೆಲ್ಲನ್ನು ಕೂಡ ನಾನು ನಿಮಗೆ ತೆಗೆದು ತೋರಿಸ್ತೇನೆ. ಈ ಒಂದು ನೋಡಿ, ಇವಾಗ ನಾವು ನಿಮಗೆ ನಾನು ಸಂಪೂರ್ಣವಾಗಿ ಅದರ ಮಾಹಿತಿಯನ್ನು ಕೊಡ್ತೇನೆ. ನೋಡಿ, ಇಲ್ಲಿ ನಾನು ಎರಡು ಗೆಲ್ಲನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಇದನ್ನೇನು ಮಾಡಬೇಕು ಅಂದರೆ, ನೀವು ಸಾಧಾರಣವಾಗಿ ಈ ಗಂಟುಗಳು ಬರ್ತದಲ್ವ, ಈ ಗಂಟುಗಳಲ್ಲಿ ಚಿಗುರುಗಳು ಬರ್ತದೆ. ಇಲ್ಲಿ ನೋಡಿ, ಚಿಕ್ಕ ಚಿಗುರು ಬರ್ತಾ ಇದೆ ಇವಾಗ. ಇದೀಗ ಈ ಚಿಗುರು ಹೋಗ್ಬೋದು. ಅಂದರೆ ಈ ರೀತಿಯ ಗಂಟುಗಳ ಭಾಗವನ್ನು ನಮಗೆ ಸಿಗುವ ರೀತಿಯಲ್ಲಿ ಇದನ್ನು ಕಟ್ ಮಾಡಿಕೊಳ್ಳಿ. ಈ ಒಂದು ಗೆಲ್ಲನ್ನು ನಾವು ತಗೊಂಡಾಗ ಇಲ್ಲಿ ಗಂಟುಗಳಿಲ್ಲ ಅಂತ ಅಂತ ಆದರೆ ಪ್ರತಿಯೊಂದು ಮಲ್ಲಿಗೆ ಗಿಡದಲ್ಲಿ ಈ ರೀತಿಯಾದ ಒಂದೊಂದು ಚಿಕ್ಕ ಚಿಕ್ಕ ಗಂಟುಗಳು ಸಿಗ್ತದೆ ನೋಡಿ. ನಿಮಗೆ ನಾನು ಹತ್ತಿರದಿಂದ ತೋರಿಸ್ತೇನೆ ನೋಡಿ. ಈ ರೀತಿಯ ಒಂದು ಗಂಟು ಬರ್ತದೆ ನೋಡಿ. ಇಲ್ಲಿ ಈ ಭಾಗದಿಂದ, ಈ ಎರಡು ಭಾಗದಿಂದ ಚಿಗುರುಗಳು ಬರುವಂತಹ ಜಾಗ ಇದು. ಇನ್ನು ಇಲ್ಲಿ ನೋಡಿದರೆ ಇಲ್ಲೊಂದಿದೆ ನೋಡಿ. ಈ ರೀತಿಯ ಭಾಗ ಇದ್ದಾಗ ಅಲ್ಲಿ ನೀವು ಕಟ್ ಮಾಡಿ ತಕ್ಕೊಳ್ಬೇಕು. ಅಲ್ಲಿಂದ ಚಿಗುರು ಬರುವ ರೀತಿಯಲ್ಲಿ ನಾವು ಅದು ಗಿಡವನ್ನು ನೆಡಬೇಕಾಗ್ತದೆ. ಇವಾಗ ನಾನಿಲ್ಲಿ ಒಂದು ಚಿಕ್ಕ ಪಾಟನ್ನು ಕೂಡ ತಗೊಂಡಿದ್ದೇನೆ. ಈ ಪಾಟಿಗೆ ಸ್ವಲ್ಪ ಮಣ್ಣು, ಸುಡು ಮಣ್ಣು ಮತ್ತು ನೀರನ್ನು ಹಾಕಿ ಇಟ್ಟಿದ್ದೇನೆ. ಒಂದೇ ಪಾಟ ಇಷ್ಟು ನಾವು ಗಿಡ ತಗೊಂಡಿದ್ರೆ ಇದನ್ನು ಚಿಕ್ಕ ಚಿಕ್ಕ ಕಟ್ಟುಗಳು ಮಾಡಿದರೆ ಒಂದು ನಾಲ್ಕೈದು ಕಟ್ಟುಗಳು ಸಿಗ್ತದೆ. ಇದನ್ನು ಒಂದೇ ಪಾಟಲ್ಲಿ ಹಾಕಿದರೆ ಸಾಕಾ ಅಂತ ಕೇಳಿದರೆ ಖಂಡಿತವಾಗಿ ಸಾಕು. ಈಗ ಮೊದಲಿಗೆ ನಾವೇನು ಮಾಡಬೇಕು ಅಂದರೆ, ಈಗ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಕೂಡ ಮಣ್ಣು ಹಾಕಿ ತಗೊಳ್ಬೋದು. ನಾನಿಲ್ಲಿ ಸಣ್ಣ ಪಾಟನ್ನು ತಗೊಂಡಿದ್ದೇನೆ. ಇದು ಇದರಲ್ಲಿ ಎಲ್ಲ ನಾವು ಕಟ್ ಮಾಡಿರುವಂತಹ ಗೆಲ್ಲುಗಳನ್ನು ಹಾಕುವಂಥದ್ದು. ಈಗ ಆರಂಭದಲ್ಲಿ ನಮಗೆ ಈ ಒಂದು ಗಿಡ ಬೇರು ಬರಬೇಕು. ಬೇರು ಬರುವ ತನಕ ನಾವು ಒಂದೇ ಪಾಟಲ್ಲಿ ಹಾಕುವಂಥದ್ದು. ಅದ ನಂತರ ಸ್ವಲ್ಪ ದಿವಸ ಆದ ನಂತರ ಸಾಧಾರಣ ಒಂದು ತಿಂಗಳು ನಾವು ಕಾಯಬೇಕಾಗ್ತದೆ. ಒಂದು ತಿಂಗಳ ನಂತರ ಬೇರುಗಳೆಲ್ಲ ಚೆನ್ನಾಗಿ ಬಂದಿದೆ ಅಂತ ನೋಡಿಕೊಂಡು ನಂತರ ಅದು ಒಂದೊಂದು ಗಿಡವನ್ನು ಒಂದೊಂದು ಗ್ರೋ ಬ್ಯಾಗ್ಗಳಲ್ಲಿ ಅಥವಾ ಗೋಣಿ ಚೀಲಗಳಲ್ಲಿ ಅಥವಾ ನೆಲದಲ್ಲಿ ನೆಡುವಂತಹ ಕೆಲಸಗಳನ್ನು ನಾವು ಮಾಡಬೇಕಾಗ್ತದೆ. ನೋಡಿ, ನಮಗೆ ಅದು ಬೇಗ ಬೇರನ್ನು ಕೊಡಲಿಕ್ಕೆ ಅಥವಾ ಬೇಗ ಜೀವವನ್ನು ಬರಲಿಕ್ಕೆ ಯಾವ ರೀತಿ ನಾವು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೇನೆ. ಇವಾಗ ಇದನ್ನೆಲ್ಲ ಒಂದು ಕಟ್ ಮಾಡಿಕೊಳ್ಳುವ. ಇಲ್ಲಿ ನೋಡಿ, ಇವಾಗ ನಾವು ಈ ರೀತಿಯಾಗಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿದ್ದೇವೆ. ಇವಾಗ ನಾವು ಈ ಪಾಟಿಗೆ ಯಾವ ರೀತಿ ಅದನ್ನು ನೆಡುದು ಅಂತ ನಾನು ನಿಮಗೆ ತೋರಿಸ್ತೇನೆ. ಈಗ ಒಂದು ಅಲೋವೇರಾದ ಒಂದು ಎಲೆಯನ್ನು ತಗೊಳ್ಳಿ. ನಿಮ್ಮ ಮನೆಗಳಲ್ಲಿ ಇದ್ದರೆ ಅದನ್ನು ಉಪಯೋಗಿಸಿ, ಇಲ್ಲದಿದ್ದರೆ ನಿಮ್ಮ ಪಕ್ಕದ ಮನೆಗಳಲ್ಲೆಲ್ಲ ಇದ್ದರೆ ಕೇಳಿ ತಗೊಂಡು ಬನ್ನಿ. ಅದರ ಒಂದು ಗೆಲ್ ಎಲೆ ಬರ್ತದಲ್ಲ, ಅದನ್ನು ತಗೊಳ್ಳಿ. ಅದನ್ನು ತಗೊಂಡ ನಂತರ ಈ ಪ್ರತಿ ಒಂದು ಗೆಲ್ಲನ್ನು ನೋಡಿ, ಇವಾಗ ನಾನೊಂದು ಗೆಲ್ಲು ತಗೊಳ್ತೇನೆ. ಇದನ್ನು ಸಂಪೂರ್ಣವಾಗಿ ಇದರಲ್ಲಿ ಈ ರೀತಿಯಾಗಿ ಹಾಕಬೇಕು. ನಾನು ತೋರಿಸ್ತೇನೆ ನೋಡಿ, ಈ ರೀತಿಯಾಗಿ ಇದರೊಳಗೆ ಹಾಕಬೇಕು. ಇಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದರಿಂದ ಅದನ್ನು ಸಂಪೂರ್ಣವಾಗಿ ತೋರಿಸಲಿಕ್ಕೆ ಆಗ್ತಾಯಿಲ್ಲ ನೋಡಿ. ಹಾಂ, ಈಗ ನೋಡಿ, ಇದರೊಳಗೆ ಈ ರೀತಿಯಾಗಿ ಹಾಕಬೇಕು ಈ ಕಡ್ಡಿಯನ್ನು. ಈ ನಾವು ಏನು ಗಿಡವನ್ನು ನೆಡಲಿಕ್ಕೆ ಅಂತ ತಗೊಂಡಿದ್ದೇವಲ್ಲ ನೋಡಿ, ನೋಡಿ, ಇಲ್ಲಿ ರೀತಿಯಾಗಿದ್ದರೆ ಇದನ್ನು ನಾವು ಅದರೊಳಗೆ ಈ ರೀತಿಯಾಗಿ ಹಾಕ್ಕೊಳ್ಳಿ. ಈ ರೀತಿಯಾಗಿ ಹಾಕಿ ಅದಕ್ಕೆ ಅದರ ಅದರಲ್ಲಿ ಒಂದು ಅಂಟು ಇರ್ತದಲ್ಲ, ಅದು ಅದರ ಭಾಗಕ್ಕೆ ಸಿಗಬೇಕು. ನಂತರ ಸಿಕ್ಕಿದಂತಹ ಅಂಟು ಸಿಕ್ಕಿದ ನಂತರ ಅದನ್ನು ಈ ರೀತಿಯಾಗಿ ಊರ್ಕೊಂಡು ಹೋಗಿ. ಎಲ್ಲ ಗಿಡವನ್ನು ನೀವು ಅದೇ ರೀತಿ ಮಾಡಬೇಕಾಗ್ತದೆ. ಅದೇ ರೀತಿ ಮಾಡಬೇಕಾದ್ರೆ ಸಂಪೂರ್ಣ ಅದರ ಲೋಳೆ ಅದಕ್ಕೆ ಸಿಗಬೇಕು. ನೀವು ನಡಬೇಕಂತಹ ಗಿಡ ಸಂಪೂರ್ಣ ಇದರೊಳಗೆ ಹಾಕಿ ಆ ಲೋಳೆ ಸಂಪೂರ್ಣವಾಗಿ ಅದರ ಹಿಂಭಾಗದಲ್ಲಿ ಸಿಕ್ಕಿದೆಯಾ ಅಂತ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಆಗಿದೆ. ಇದನ್ನು ಈ ರೀತಿಯಾಗಿ ಹುರ್ಕೊಂಡು ಹೋಗುವಂಥದ್ದು ಅಷ್ಟೇ. ನೋಡಿ, ಎಲ್ಲ ಗಿಡವನ್ನು ಕೂಡ ನೀವು ಅದೇ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಹೋಗಬೇಕು. ಇಲ್ಲಿ ನಾನು ನಿಮಗೆ ತೋರಿಸಲಿಕ್ಕೆ ಒಂದು ಕೈಯಲ್ಲಿ ಹಾಕ್ತಾ ಇರುವಂಥದ್ದು, ಇಲ್ಲದಿದ್ದರೆ ಇದನ್ನು ಸರಿಯಾಗಿ ಇದರೊಳಗೆ ಹಾಕಬೇಕಾಗ್ತದೆ. ನೋಡಿ ನೋಡಿ ಈಗ ನೋಡಿ, ಅದರ ಲೋಳೆ ಅಲೋವೇರಾದ ಆ ಒಂದು ಜೆಲ್ಲಿ ಬರ್ತದಲ್ಲ, ಅದರನ್ನು ಈ ಗಿಡದ ಕಡೆಗೆ ಸಿಗಬೇಕದು. ಅದನ್ನು ಸಂಪೂರ್ಣವಾಗಿ ಹಾಕ್ಕೊಂಡು ಈ ರೀತಿಯಾಗಿ ಮಾಡಿಕೊಳ್ಳಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಗಿಡ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ನಾನು ನಿಮಗೆ ಬೇರು ಬಂದಿದೆಯಾ ಇಲ್ವಾ ಅಂತ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಇದೇ ರೀತಿಯಾಗಿ ನೀವು ಎಲ್ಲ ಗಿಡವನ್ನು ಕೂಡ ಮಾಡ್ಬೋದು. ಅದರ ಲೋಳೆ ಚೆನ್ನಾಗಿ ಸೇಡಬೇಕು. ದಾಸವಾಳ ಗಿಡ ಕೂಡ ಮಾಡಿ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಇದನ್ನು ಇಟ್ಕೊಂಡ್ರೆ ನೀವು ಆ ದಿವಸ ಏನೆಲ್ಲ ಗಿಡಗಳನ್ನು ಹಾಕ್ತೀರಾ ಅದಕ್ಕೆಲ್ಲ ಈ ಅಲೋವೆರಾ ಎಲೆಗಳು ಉಪಯೋಗಕ್ಕೆ ಬರ್ತದೆ. ಈ ರೀತಿಯಾಗಿ ಮಾಡಿದಾಗ ಏನಾಗ್ತದೆ ಅಂದರೆ ಚೆನ್ನಾಗಿ ಬೇರು ಬರಲಿಕ್ಕೂ ಕೂಡ ಸಹಾಯ ಆಗ್ತದೆ, ಮತ್ತು ಗಿಡ ಜೀವ ಕೂಡ ಬರ್ತದೆ, ಚೆನ್ನಾಗಿ ಬೆಳೀಲಿಕ್ಕೆ ಕೂಡ ಸಹಾಯ ಆಗ್ತದೆ. ಈ ದಾಸವಾಳ ಗಿಡಗಳನ್ನು ಕೂಡ ಹಾಗೆ ಮಾಡಲಿಕ್ಕಾಗ್ತದೆ, ಗುಲಾಬಿ ಗಿಡವನ್ನು ಕೂಡ ಹೀಗೆ ಮಾಡಲಿಕ್ಕಾಗ್ತದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಕೆಲವೊಂದು ಗಿಡಗಳು ಬರದೇ ಇರ್ಬೋದು, ಆದರೆ ಹೆಚ್ಚಿನ ಗಿಡಗಳು ಕೂಡ ಬೇರು ಬರಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ ಎಷ್ಟು ಬೇರು ಬಂದಿದೆ, ಹೇಗೆ ಏನು ಅಂತ ನಿಮಗೆ ತೋರಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.